ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಕಡಿಮೆ ಗ್ರಾಮಲ್ಲಿ ಕಿವಿ ತುಂಬ ಕಾಣುವಂಥ ಯೋ ಓಲೆಗಳನ್ನು ನೋಡೋಣ ಬನ್ನಿ. ತುಂಬ ಚೆನ್ನಾಗಿದ್ದಾವೆ. ಈಗ ನೀವು ನೋಡ್ತಾ ಇರುವಂಥ ಡಿಸೈನ್ಸ್ಗಳೆಲ್ಲವೂ ಐದು ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇದು ಶ್ರೀಕೃಷ್ಣ ಜ್ಯುವೆಲರ್ಸ್ ಮೈಸೂರಲ್ಲಿ ಇದೆ ನೋಡಿ. ತುಂಬ ಚೆನ್ನಾಗಿದೆ, ನೋಡ್ಬೋದು ಒಂದಕ್ಕಿಂತ ಒಂದು. ಇದು ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಮುದೇಗೌಡರ ವಿನಾಯಕ ಜ್ಯುವೆಲರ್ಸ್ ಇದು. ಇದು ದಾವಣಗೆರೆಯಲ್ಲಿದೆ. ತುಂಬ ಚೆನ್ನಾಗಿದೆ. ರೌಂಡಲ್ಲೂ ಇಲ್ಲಿ ಏನು ಹಾಕಿದ್ದಾರೆ ಅಂದ್ರೆ ಮುತ್ತುಗಳನ್ನು ಹಾಕಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಲ್ಲಿ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಆರು ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇದು ಕೂಡ ಶ್ರೀಕೃಷ್ಣ ಜ್ಯುವೆಲರ್ಸ್ ಮೈಸೂರಲ್ಲೇ ಇದೆ ನೋಡಿ. ಇದರಲ್ಲಿ ತುಂಬ ಡಿಸೈನ್ಸ್ಗಳಿದ್ದಾವೆ ನೋಡ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಇದರಲ್ಲಿ ನೀವು ಚಿಕ್ಕದಾಗಿ ಕೂಡ ಮಾಡಿಸ್ಕೋಬೋದು. ಇದು ಕೂಡ ಮುದೇಗೌಡರ ವಿನಾಯಕ ಜ್ಯುವೆಲರ್ಸಲ್ಲೇ ಇರೋದು ನೋಡಿ. ಇದಕ್ಕೆ ಹವಳದಂಥ ಮುತ್ತನ್ನು ಹಾಕಿದ್ದಾರೆ. ಇದು ಅಂತೂ ತುಂಬ ಚೆನ್ನಾಗಿದೆ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ನಾನು ಒಳ್ಳೊಳ್ಳೆ ಅಡುಗೆಗಳನ್ನು ಹಾಗೂ ಲಾಗ್ ಮಾಡ್ತೀನಿ. ಈ ಥರ ಜ್ಯುವೆಲರ್ಸ್ ಅದು ಇದ್ದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೋಡಿ. ಇದು ಐದು ಗ್ರಾಮಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೆಕ್ಸ್ಟ್ ಇದು ನೋಡ್ಬೋದು ನೀವು, ಸ್ಟೋನಿಂದು ತುಂಬ ಚೆನ್ನಾಗಿದೆ. ಸೇತಿಯಾ ಜ್ಯುವೆಲ್ಲರ್ಸಲ್ಲಿ ಕೆಳಗಡೆ ನಂಬರ್ ಇದೆ, ಅದಕ್ಕೆ ನೀವು ಕಾಲ್ ಮಾಡ್ಬೋದು. ಇದು ಕೂಡ ಸೇತಿಯಾ ಜ್ಯುವೆಲ್ಲರ್ಸ್ ಮೈಸೂರು ನೋಡಿ, ಅದರ ಕೆಳಗಡೆ ನಂಬರ್ ಇದೆ ನೋಡ್ಬೋದು ನೀವು. ಅದಕ್ಕೆ ಕರೆ ಮಾಡಿಬಿಟ್ಟು ನೀವು ಇದು ಓಲೆಗಳನ್ನು ಮಾಡಿಸ್ಕೋಬೋದು. ನೆಕ್ಸ್ಟ್ ಇದು ಕೂಡ ಸೇತಿಯಾ ಜ್ಯುವೆಲ್ಲರ್ಸಲ್ಲಿ ಮೈಸೂರಲ್ಲೇ ನೋಡಿ. ಇದು ಐದು ಗ್ರಾಮಲ್ಲಿದೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಲಲಿತಾ ಜ್ಯುವೆಲ್ಲರ್ಸ್ ನೋಡಿ, ಚೆನ್ನೈಯಲ್ಲಿರೋದಿದು. ಇದು ಐದು ಗ್ರಾಮಲ್ಲಿ ನಾವು ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಿವಿ ಓಲೆಗಳನ್ನು ಮಾಡಿಸ್ಕೋಬೋದು. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು, ಸೂಪರಾಗಿದೆ. ಹಾಗೆ ನೀವು ಹತ್ತಿರದ ಅಂಗಡಿಗೆ ಹೋಗಿಬಿಟ್ಟು ಈ ಕಿವಿ ಓಲೆಗಳನ್ನು ಡಿಸೈನ್ಸ್ ಕೂಡ ಮಾಡಿಸ್ಕೋಬೋದು ನೀವು. ಈ ಡಿಸೈನ್ಸ್ ನೋಡಿಕೊಂಡ್ರೆ ಸಾಕು, ಅಲ್ಲೇ ಹತ್ತಿರದಲ್ಲಿದ್ದರೆ ಹೋಗಿ. ನೆಕ್ಸ್ಟ್ ಇದು ಕೃಷ್ಣ ಜ್ಯುವೆಲರ್ಸ್ ನೋಡಿ. ಇದು ಎರಡು ಗ್ರಾಮಲ್ಲಿ ನೋಡಿ ಕಿವಿ ತುಂಬ ಕಾಣುವಂಥ ಓಲೆಗಳಿದಾವೆ. ಒಂದೊಂದಂತೂ ಸೂಪರ್ ಆಗಿದಾವೆ ನೋಡಿ. ಇಲ್ಲಿ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದಾವೆ ನೋಡಿ, ಅದಕ್ಕೆ ನೀವು ಹತ್ತಿರದಲ್ಲೇ ಇದ್ದರೆ ಕಾಲ್ ಮಾಡ್ಕೋಬೋದು. ನೆಕ್ಸ್ಟ್ ಇದು ನೋಡ್ಬೋದು, ಇದು ನಾಲ್ಕೂವರೆ ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು. ಇದು ಸೂರ್ಯ ಜ್ಯುವೆಲರ್ಸ್ ನೋಡಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ಹಳ್ಳಿ ಕಡೆ ಡಿಸೈನ್ಸ್ ಇದೇ ಥರ ಇರ್ತವೆ ಜಾಸ್ತಿ ಕೂಡ. ನೆಕ್ಸ್ಟ್ ಇದು ವಿಜಯ ಗೋಲ್ಡಲ್ಲಿ ನೋಡಿ, ಇದು ನಾಲ್ಕು ಗ್ರಾಮಲ್ಲಿದೆ. ಅಲ್ಲಿ ಕೆಳಗಡೆ ಕೂಡ ಇಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಕಾಲ್ ಮಾಡಿಬಿಟ್ಟು ಕೇಳ್ಬೋದು. ಇಲ್ಲತ್ತಂದರೆ ಹತ್ತಿರದ ಇರುವಂಥ ಜ್ಯುವೆಲರ್ಸ್ಗೆ ಹೋಗಿ ತೋರಿಸ್ಬೋದು ಡಿಸೈನ್ಸ್ನ. ಇದು ಆರು ಗ್ರಾಮಲ್ಲಿದೆ ನೋಡಿ. ಇದು ಕೂಡ ನಯನ ಜ್ಯುವೆಲರ್ಸ್ ನೋಡಿ, ತುಂಬ ಚೆನ್ನಾಗಿದೆ ನೋಡ್ಬೋದು ನೀವು. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ಡಿಸೈನ್ಸ್. ಇದು ಆರು ಗ್ರಾಮಲ್ಲಿದ್ದಾವೆ. ನೆಕ್ಸ್ಟು ನೋಡ್ಬೋದು, ಇದು ಲವಿ ಲಲಿತಾ ಜ್ಯುವೆಲರ್ಸ್ ನೋಡಿ, ಕೆಳಗಡೆ ನಂಬರ್ ಕೊಟ್ಟಿದ್ದಾರೆ. ಅದು ಅಲ್ಲದೆ ಇದು ಐದು ಗ್ರಾಮಲ್ಲಿ ನಾವು ಬ್ಯೂಟಿಫುಲ್ ಆಗಿರುವಂಥ ಎರಡು ಜೊತೆ ಇದೆ ನೋಡಿ. ಇವೆರಡು ಜೊತೆನೂ ಐದು ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು.
ನೆಕ್ಸ್ಟು ಇದು ಕೂಡ ಲಲಿತಾ ಜ್ಯುವೆಲರ್ಸ್ ನೋಡಿ. ಇದು ಎಷ್ಟು ಚೆನ್ನಾಗಿದೆ. ಮಧ್ಯದಲ್ಲಿ ಡಾರ್ಕ್ ಆಗಿರುವಂಥ ಗ್ರೀನ್ ಕಲರ್ ಇದೆ. ಆ ಕಡೆ ಈ ಕಡೆ ಚಿಕ್ಕದಾಗಿ ಒಂದು ಸ್ಟೋನನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು ನೀವು. ಇದು ಎಂಟೂವರೆ ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು. ಮಧ್ಯದಲ್ಲಿ ನವಿಲ್ ಡಿಸೈನ್ ಇದೆ, ರೌಂಡಲ್ಲೂ ಇಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಗ್ರೀನ್ ಕಲರು. ನೆಕ್ಸ್ಟ್ ಇದು ಮೂರುವರೆ ಗ್ರಾಮಲ್ಲಿ ಮಾಡಿಸ್ಕೋಬೋದು ನಾವು. ಇದು ಕೃಷ್ಣ ಜ್ಯುವೆಲರ್ಸ್ ನೋಡಿ. ಹಾಗೆ ಇಲ್ಲಿ ನಂಬರ್ ಕೊಟ್ಟಿರುತ್ತಾರೆ, ಅದಕ್ಕೆ ನೀವು ಕಾಲ್ ಮಾಡಿ ಕೇಳ್ಬೋದು. ಇಲ್ಲಂತಂದರೆ ನೀವು ಹತ್ತಿರದಲ್ಲಿರುವಂಥ ಜ್ಯುವೆಲರ್ಸ್ಗೆ ಹೋಗ್ಬಿಟ್ಟು ಈ ಡಿಸೈನ್ನ ನೋಡಿಬಿಟ್ಟು ಮಾಡಿಸ್ಕೋಬೋದು. ನೆಕ್ಸ್ಟ್ ನೋಡಿ, ಇದು ರಾಜೇಶ್ವರಿ ಜ್ಯುವೆಲರ್ಸು, ತುಂಬ ಚೆನ್ನಾಗಿದೆ ಇದು. ಇದು ಆರರಿಂದ ಒಂಬತ್ತು ಗ್ರಾಮಲ್ಲಿ ನಾವು ಈ ಡಿಸೈನ್ಸ್ಗಳನ್ನ ಮಾಡಿಸ್ಕೋಬೋದು. ಇದು ಐದು ಗ್ರಾಮಿಂದ ಎಂಟು ಗ್ರಾಮ್ವರೆಗೂ ಮಾಡಿಸ್ಕೋಬೋದು. ಒಂದಕ್ಕಿಂತ ಒಂದು ಡಿಸೈನ್ ಸೂಪರ್ ಆಗಿದ್ದಾವೆ. ಇದು ಬಂದುಬಿಟ್ಟು ಮೂರುವರೆ ಗ್ರಾಮಲ್ಲಿ ಮಾಡಿಸ್ಕೋಬೋದು ನೋಡಿ. ಇದು ಕೃಷ್ಣ ಜ್ಯುವೆಲರ್ಸು. ಮಧ್ಯದಲ್ಲಿ ಇದು ಕೂಡ ಡಾರ್ಕ್ ಆಗಿರುವಂಥ ಗ್ರೀನ್ ಕಲರ್ ಇದೆ. ಈ ಕಡೆ ರೌಂಡಲ್ಲಿ ನಾವು ರೆಡ್ಡು ಮತ್ತು ಗ್ರೀನನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಹರ್ಷ ಜ್ಯುವೆಲರ್ಸ್ ನೋಡ್ರಿ, ಇದು ಹನ್ನೊಂದು ಗ್ರಾಮಲ್ಲಿ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿದೆ ನೋಡ್ಬೋದು ನೀವು. ನೆಕ್ಸ್ಟ್ ಇದು ಬಂದು ನೋಡಿ ಆರು ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇದು ಎಂ ಬಿ ಜ್ಯುವೆಲರ್ಸಲ್ಲಿ ಮೈಸೂರಲ್ಲೇ ಇದೆ. ಇದನ್ನು ಕೂಡ ನಂಬರ್ ಇದೆ ನೋಡಿ, ಆ ನಂಬರ್ಗೆ ಕಾಲ್. ನೆಕ್ಸ್ಟ್ ಇದು ಐದು ಗ್ರಾಮಲ್ಲಿ ಮಾಡಿಸ್ಕೋಬೋದು ನೋಡಿ. ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೊಂದು ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.